Channel Simple Life. ನಾನಿವತ್ತು ಸಿಂಪಲ್ಲಾಗಿರೋದೊಂದು ತಿಂಡಿನ ಮಾಡ್ತಿದ್ದೀನಿ ಬೆಳಗ್ಗೆ. ಈ ತಿಂಡಿನ ಮಾಡೋ ಐಡಿಯಾ ನನಗಿರಲಿಲ್ಲ. ಇಲ್ಲಿ ಅದಕ್ಕೆ ಏನೇನು ಬೇಕು ಅನ್ನೋದು ಇಟ್ಟಿದೆ, ನೋಡ್ಕೊಳ್ಳಿ. ಇಷ್ಟನ್ನೇ ಬಳಸ್ಕೊಂಡು ಹೇಗೆ ಒಂದು ತಿಂಡಿನ ರೆಡಿ ಮಾಡ್ಕೊಳೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸಡನ್ನಾಗಿ ನಾನೀಗ ತಿಂಡಿ ಮಾಡೋ ಪ್ಲ್ಯಾನ್ ಮಾಡಿದೆ, ಹಾಗಾಗಿ ನಾನು ಇದಕ್ಕೆ ಏನೇನು ಹಾಕ್ಕೊತಿದ್ದೀನಿ ಅನ್ನೋದನ್ನ ನಾನಿಲ್ಲಿ ಹೇಳ್ಕೊಡ್ತಿದ್ದೀನಿ. ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಾನು ಗ್ಯಾಸ್ ಸ್ಟವ್ ಮೇಲೆ ಈಗ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ನ ಸೇರಿಸ್ಕೊತಿದ್ದೀನಿ. ಆಯಿಲ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ನಾನೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದ ನಂತರ ಕುಕ್ಕರಲ್ಲಿ ಇಟ್ಟಿರೋ ಎಣ್ಣೆ ಸ್ವಲ್ಪ ಕಾಯಬೇಕು. ಕಾದ ನಂತರ ಇದಕ್ಕೆ ನಾವು ಸಾಸಿವೆನ ಸೇರಿಸ್ಕೊಬೇಕು. ಸ್ವಲ್ಪ ಸಾಸಿವೆ ನಿಮ್ಗೆ ಎಷ್ಟು ಬೇಕು ಅನಿಸುತ್ತೋ ಅಷ್ಟು ಸಾಸಿವೆನ ನೀವು ಹಾಕ್ಕೊಳ್ಳಿ. ಸಾಸಿವೆ ಎಣ್ಣೆ ಕಾದಿದೆ, ಹಾಕಿದ ತಕ್ಷಣ ಸಿಡಿಯೋಕ್ಕೆ ಸ್ಟಾರ್ಟ್ ಆಯಿತು. ಸಾಸಿವೆ ಚೆನ್ನಾಗಿ ಸಿಡಿಯೋಕ್ಕೆ ಬಿಡಬೇಕು. ಸಾಸಿವೆ ಚೆನ್ನಾಗಿ ಸಿಡಿದಷ್ಟು ಚೆನ್ನಾಗಿರುತ್ತೆ, ಸಿಡಿಲಿಲ್ಲ ಅಂದರೆ ಕಹಿ ಕಹಿ ಅನಿಸುತ್ತೆ. ಈಗ ಸ್ವಲ್ಪ ನೋಡಿ ಚೆನ್ನಾಗಿ ಸಿಡಿತಾ ಇದೆ. ಅದಕ್ಕೆ ಸ್ವಲ್ಪ ಜೀರಿಗೆ ಸೇರಿಸ್ಕೊತೀನಿ. ಜೀರಿಗೆ ನಿಮಗೆ ಬೇಕು ಅಂದರೆ ಹಾಕೊಬೋದು, ಇಲ್ಲಾಂದರೆ ಬೇಡ. ನನಗೆ ಬೇಕು ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಜೀರಿಗೆನ ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಕರಿಬೇವನ್ನ ನಾನು ಸೇರಿಸ್ಕೊತೀನಿ. ಕರಿಬೇವು ಇದ್ರ ಜೊತೇಲಿ ಹಾಕೋದು ಏನಕ್ಕೆ ಅಂದರೆ, ಸಾಸಿವೆ ಮತ್ತು ಜೀರಿಗೆ ಜೊತೆಲಿ ಕರಿಬೇವು ಹಾಕೋದ್ರಿಂದ ಇದು ಆರೋಗ್ಯಕ್ಕೂ ಒಳ್ಳೆಯದು. ತುಂಬ ತಲೆ ಕೂದಲು ಉದುರೋದು ಕಮ್ಮಿ ಆಗುತ್ತೆ. ಅದ್ರ ಜೊತೆಗೆ ಚಕ್ಕೆ, ಲವಂಗ ಮತ್ತು ಸಕ್ಕರೆ ಮೊಗ್ಗನ್ನ ನಾನು ಸೇರಿಸ್ಕೊತಿದ್ದೀನಿ. ಈ ಜೀರಿಗೆ ಮತ್ತು ಸಾಸಿವೆ ಜೊತೇಲಿ ಕರಿಬೇವು ಸೇರೋದ್ರಿಂದ ಇದರ ಅಂಶ ಎಲ್ಲ ಎಣ್ಣೆಲಿ ಬಿಟ್ಕೊಳ್ಳುತ್ತೆ. ನಾವು ಡೈರೆಕ್ಟಾಗಿ ಕರಿಬೇವು ತಿನ್ನಲ್ಲ ಅಲ್ವಾ, ಹಂಗಾಗಿ ಈ ಥರ ತಿಂಡೀಲಿ ತಿಂದಾಗ ನಮ್ಮ ಕೂದಲು, ತಲೆ ಕೂದಲನ್ನ ಉದುರದೇ ಇರೋ ಥರ ನೋಡ್ಕೊಳ್ಳುತ್ತೆ ಆ ತಕ್ಕ ಮಟ್ಟಿಗೆ. ಅದಕ್ಕೆ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಪಲಾವ್ ಎಲೆನ ಹಾಕ್ಕೊಂಡಿದ್ದೀನಿ. ಸಾಕು ಒಂದೇ, ನಾನು ಸ್ವಲ್ಪನೇ ಮಾಡ್ತಿರೋದು. ಒಂದೇ ಲೋಟ ಅಕ್ಕಿ ಹಾಕಿ ಒನ್ ಟೈಮ್ಗೆ ಆಗೋಷ್ಟು ಮಾತ್ರ ಈ ಸಿಂಪಲ್ಲಾಗಿರೋ ಪಲಾವ್ನ ನಾನು ರೆಡಿ ಮಾಡ್ತಿದ್ದೀನಿ. ಜಾಸ್ತಿ ಮಾಡಬೇಕು ಮತ್ತು ಏನಾದರೂ ಮುಂಚೆನೇ ಮಾಡ್ಕೊಳೋ ಐಡಿಯಾ ಇದ್ದರೆ ಇದಕ್ಕೆ ಎಲ್ಲ ಏನೇನು ಬೇಕೋ ಎಲ್ಲನೂ ರೆಡಿ ಮಾಡ್ಕೊಂಡಿರ್ತಾರೆ. ಆದರೆ ನಾನು ಸಡನ್ನಾಗಿ ಪಲಾವ್ ಮಾಡಬೇಕು ಸಿಂಪಲ್ಲಾಗಿ ಅಂದ್ಕೊಂಡಿರೋದ್ರಿಂದ ಏನಿದೆ ಅಷ್ಟರಲ್ಲೇ ನಾನು ಮಾಡ್ತಿದ್ದೀನಿ. ಇದಕ್ಕೆ ನೀವು ಬೇಕಾದರೆ ಬಟಾಣಿ, ಶುಂಠಿ, ಪುದೀನ ಇದನ್ನೆಲ್ಲ ಉಪಯೋಗಿಸ್ಕೊಂಡು ಮಾಡ್ಬೋದು. ನಾನು ಅದು ಯಾವುದೂ ಇರಲಿಲ್ಲ, ಏನಿತ್ತು ಅಷ್ಟರಲ್ಲೇ ಮಾಡ್ತಾಯಿದ್ದೀನಿ. ಈರುಳ್ಳಿ ಯಾಕಂದರೆ ನಾನು ಇದು ಮಾಡೋ ಪ್ಲ್ಯಾನಲ್ಲೇ ಇರಲಿಲ್ಲ. ಬೆಳಗ್ಗೆ ಎದ್ದು ಏನಪ್ಪ ಮಾಡಲಿ ಏನಪ್ಪ ಮಾಡಲಿ ಅಂತ ತಲೆ ಕೆಡಿಸ್ಕೊಂಡು ಕೊನೆಯಲ್ಲಿ ಸಿಂಪಲಾಗಿ ಒಂದು ಏನಿದೆ ಒಂದು ಪಲಾವ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಿರೋದು. ಚೆನ್ನಾಗಿರುತ್ತೆ, ಒನ್ ಟೈಮ್ಗೆ ತಿನ್ಬೋದು. ನಮ್ಮ ಮನೇಲಿ ಒನ್ ಟೈಮ್ ತಿಂದರೆ ಮತ್ತೆ ತಿನ್ನಲ್ಲ, ಅದಕ್ಕೆ ಹಂಗಾಗಿ ಬರೀ ಒಂದೇ ಲೋಟ ಹಾಕಿ ಒನ್ ಟೈಮ್ಗೆ ಆಗೋಷ್ಟು ಮಾತ್ರ ಮಾಡ್ತಿದ್ದೀನಿ. ಇದ್ರ ಜೊತೆಗೆ ಅಲ್ಲಿ ಏನು ತರಕಾರಿ ತೋರಿಸ್ದೆ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದೆ. ಈರುಳ್ಳಿ ಚೆನ್ನಾಗಿ ಬೆಂದ ನಂತರ ಇದ್ರ ಜೊತೆಗೆ ನಾನು ಸ್ವಲ್ಪ ಈರುಳ್ಳಿಗೆ ತರಕಾರಿ ಏನು ತೊಳೆದಿಟ್ಕೊಂಡಿದ್ದೆ ಅದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಎಣ್ಣೆಲಿ ಬೇಯಿಸ್ಕೊತೀನಿ. ನೋಡಿ, ಎಣ್ಣೆಯಲ್ಲಿ ಈರುಳ್ಳಿ ಚೆನ್ನಾಗಿ ಬೇಯಬೇಕು. ಈರುಳ್ಳಿ ಬೆಂದಮೇಲೆ ನಾನೆಲ್ಲ ತರಕಾರಿನ ಸೇರಿಸ್ಕೊಬೇಕು. ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದರೆ ಈರುಳ್ಳಿ ಚೆನ್ನಾಗಿ ಬೆಂದ ಮೇಲೆ ತರಕಾರಿ ಹಾಕಿದ್ರೆ ತರಕಾರಿ ಚೆನ್ನಾಗಿ ಬೇಯುತ್ತೆ. ಈರುಳ್ಳಿನೇ ಅರ್ಧಂಬರ್ಧ ಆದರೆ ತರಕಾರಿ ಜೊತೆಲಿ ಸರಿಯಾಗಿ ಬೇಯಲ್ಲ. ಅದಕ್ಕೆ ಬೇಯ್ತಾ ಇದೆ ನೋಡಿ. ಈಗ ಇದ್ರ ಜೊತೆಗೆ ನಾನು ತರಕಾರಿನ ಮಿಕ್ಸ್ ಮಾಡ್ಕೊತೀನಿ. ಆಲ್ರೆಡಿ ನಾನು ತರಕಾರಿನೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಏನೇನು ಬೇಕು ಅನ್ನೋದನ್ನ ತೋರಿಸಿದ್ದೀನಿ. ನಿಮ್ಗೆ ಅದಕ್ಕಿಂತ ಜಾಸ್ತಿ ಬೇಕು ಅನ್ನೋದಾದರೆ ನೀವು ಸೇರಿಸ್ಕೊಂಡು ಮಾಡ್ಬೋದು. ಬೀನ್ಸು ತೊಳೆದಿಟ್ಕೊಂಡಿದ್ದೆ, ಅದನ್ನು ಒಂದು ಸ್ವಲ್ಪ ನನಗೆ ಎಷ್ಟು ಬೇಕೋ ಅಷ್ಟು ತೊಳೆದಿಟ್ಕೊಂಡಿದ್ದೆ. ಅದನ್ನು ನಾನು ಸೇರಿಸಿ ಎಣ್ಣೆಗೆ ಹಾಕಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದೊಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗೋಕೆ ಬಿಡಬೇಕು, ಚೆನ್ನಾಗಿರುತ್ತೆ. ಯಾಕಂದರೆ ಎಣ್ಣೆಲಿ ಬೆಂದಷ್ಟು ಇದು ಏನೋ ಒಂಥರ ಚೆನ್ನಾಗಿರುತ್ತೆ, ಅದಕ್ಕೆ ಬೇಯಿಸಬೇಕು. ಕೆಲವರು ಹಿಂಗಾಕಿ ಹಾಗೆ ಮಾಡಿಬಿಡ್ತಾರೆ, ಬೇಯಿಸ್ಬಿಡಲ್ಲ. ಎಣ್ಣೆಲಿ ಸ್ವಲ್ಪ ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಅದಾದಮೇಲೆ ನಾನೀಗ ಆಲೂಗೆಡ್ಡೆನ ತೊಳೆದು ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೆ ಒಂದು ಆಲೂಗೆಡ್ಡೆ. ಅದನ್ನು ನಾನೀಗ ಇದ್ರೊಳಗಡೆ ಸೇರಿಸ್ಕೊಂಡೆ. ಈಗ ಇದನ್ನು ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊತೀನಿ. ಎಣ್ಣೆ, ಈರುಳ್ಳಿ, ಬೀನ್ಸ್ ಜೊತೆ ಇನ್ನೊಂದು ಸತಿ ಮಿಕ್ಸ್ ಮಾಡಿಕೊಂಡೆ. ನೋಡಿ, ಮಿಕ್ಸ್ ಆಗ್ತಿದೆ ಸರಿಯಾಗಿ. ತರಕಾರಿ ಪ್ರಿಯರು ಯಾರ್ಯಾರು ಇರ್ತಾರೆ ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ಜಾಸ್ತಿ ಮಸಾಲ ಐಟಮ್ಸು ಅದು ಇದು ಏನೂ ಇಲ್ಲ, ಸಿಂಪಲ್ಲಾಗಿ ಮಾಡ್ತಿರೋ ಪಲಾವ್ ಇದು. ಬೆಳಗ್ಗೆ ಬೇಗ ಬೇಗ ಆಗುತ್ತೆ. ಅದು ಇದು ತಲೆ ಕೆಡಿಸ್ಕೊಳೋ ಬದಲು ಈ ಥರ ಏನಾದರೂ ಮಾಡ್ಕೊಂಡು ತಿನ್ನೋದು ಒಳ್ಳೆಯದು ಬೆಳಗಿನ ಟೈಮಲ್ಲಿ. ಅದಕ್ಕೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ ವಿಡಿಯೋ ಮಾಡಿ. ಅದ್ರ ಜೊತೆಗೆ ಕ್ಯಾರೆಟ್ನು ಕೂಡ ಹಾಕ್ಕೊಂಡು ಎಣ್ಣೆಲಿ ಚೆನ್ನಾಗಿ ಬೇಯಿಸ್ಬಿಡ್ತೀನಿ. ಬೇಯ್ತಾ ಇದೆ, ಆಗ್ತಾ ಇದೆ ಅದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಎಣ್ಣೆಲಿ ಕೂಡ ತರಕಾರಿನ ಬೇಯಕ್ಕೆ ನಾವು ಬಿಡಬೇಕು. ಅದು ಎಣ್ಣೆಲಿ ಫ್ರೈ ಆದಷ್ಟು ಚೆನ್ನಾಗಿರುತ್ತೆ. ನೋಡಿ, ಹಾಕ್ಕೊಂಡೆ, ಬೇಯ್ತಾ ಇದೆ ಚೆನ್ನಾಗಿ ಕುಕ್ಕರಲ್ಲಿ. ಒಂದು ಸಣ್ಣ ಕುಕ್ಕರ್ ಇಟ್ಕೊಂಡಿದ್ದೀನಿ ಸ್ವಲ್ಪ ಅಷ್ಟೇ. ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನಾನು ಸೇರಿಸ್ಕೊತಿದ್ದೀನಿ. ತರಕಾರಿ ಜೊತೆಲಿ ಉಪ್ಪು ಹಾಕೋದ್ರಿಂದ ಚೆನ್ನಾಗಿ ಬೇಯುತ್ತೆ ಮತ್ತು ತರಕಾರಿಗೆಲ್ಲ ಉಪ್ಪು ಹಿಡಿಯುತ್ತೆ ಚೆನ್ನಾಗಿ. ಹಾಗಾಗಿ ನಾನು ತರಕಾರಿಗೆ ಡೈರೆಕ್ಟಾಗಿ ಉಪ್ಪನ್ನು ಹಾಕ್ಕೊಂಡೆ. ಈಗ ಅದನ್ನು ಮತ್ತೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಎಲ್ಲ ತರಕಾರಿಗೂ ಉಪ್ಪು ಹಿಡಿಬೇಕಲ್ಲ ಅದಕ್ಕೆ. ನೋಡಿ, ಒಂದೆರಡು ಮೂರು ಸರಿ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಮತ್ತು ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಈಗ ಅದನ್ನು ಕೂಡ ಹಾಕ್ಕೊತೀನಿ. ತರಕಾರಿ ಬೆಂದ ನಂತರ ನಾನು ಟೊಮೊಟೊನ ಹಾಕ್ಕೊತೀನಿ. ಜೊತೆಲೇ ಹಾಕೋದ್ರಿಂದ ಏನೋ ಒಂಥರ ಮೆತ್ತ ಮೆತ್ತಗಾಗೋಗುತ್ತೆ ತರಕಾರಿ ಅಂತ ನಾನು ಸ್ವಲ್ಪ ತರಕಾರಿನ ಎಣ್ಣೆಲಿ ಬೇಯಿಸ್ಬಿಟ್ಟು ಆಮೇಲೆ ಒಂದು ಟೊಮೊಟೊನ ಹಾಕ್ಕೊತಿದ್ದೀನಿ. ಒಂದು ಟೊಮೊಟೊ ಆದರೆ ಸಾಕು, ಜಾಸ್ತಿ ಏನು ಬೇಡ. ಕೆಲವರು ಅದನ್ನೂ ಹಾಕಲ್ಲ, ನಿಮಗೆ ಬೇಕು ಅಂತ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಿಂಬೆಹಣ್ಣು ಯೂಸ್ ಮಾಡ್ತಾರೆ, ನಾನಿಲ್ಲಿ ನಿಂಬೆಹಣ್ಣು ಯೂಸ್ ಮಾಡಿಲ್ಲ, ಒಂದು ಟೊಮೊಟೊನ ಹಾಕ್ಕೊತಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಬೆರೆಸಿ ಒಂದು 5 ನಿಮಿಷ ಕುಕ್ಕರಲ್ಲಿ ಬೇಯಕ್ಕೆ ಬಿಡೋಣ. ಬೆಂದ ನಂತರ ಇದಕ್ಕೆ ಮಸಾಲ ರೆಡಿ ಮಾಡ್ಕೊಬೇಕಲ್ವ, ಹಂಗಾಗಿ ನಾನು ಈಗ ಒಂದು ಮಿಕ್ಸಿ ಜಾರ್ಗೆ ಅಲ್ಲಿ ಮಸಾಲ ಐಟಮ್ಸು ಏನು ತೋರಿಸಿದೆ ಕಮ್ಮಿನೇ, ಅದನ್ನು ಹಾಕ್ಕೊತಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು, ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ ತುರಿ ಇಷ್ಟೇ. ನಿಮಗೆ ಇನ್ನೂ ಬೇಕು ಅಂದರೆ ಹಾಕೊಳ್ಳಿ. ಜಾಸ್ತಿ ಮಸಾಲೆ ಇಷ್ಟಪಡದೇ ಇರೋರು ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇನ್ನು ಜಾಸ್ತಿ ಜಾಸ್ತಿ ಮಸಾಲೆ ಎಲ್ಲ ಹಾಕ್ಕೊಂಡು ಮಾಡ್ತಾರೆ. ಇದು ಈ ಹದಕ್ಕೆ ರುಬ್ಕೊಂಡಿದ್ರೆ ಸಾಕು. ಆ ಥರ ಎಲ್ಲ ಮಸಾಲೆ ಹಾಕ್ತಾಯಿಲ್ಲ ನಾನು, ಸ್ವಲ್ಪ ಏನಿದೆ ಅಷ್ಟೇ. ನೋಡಿ, ಈಗ ಇದು ಕುಕ್ಕರಲ್ಲಿ ಚೆನ್ನಾಗಿ ಬೆಂದಿದೆ ತರಕಾರಿ. ನಾನು ಆಗಲೇ ಏನು ಹಾಕಿದ್ದೆ. ಈಗ ರುಬ್ಬಿರೋ ಮಿಶ್ರಣನ ಇದಕ್ಕೆ ಸೇರಿಸ್ಕೊಳ್ಳೋಣ. ಗಟ್ಟಿಗೆ ರುಬ್ಕೊಳ್ಳಿ, ಜಾಸ್ತಿ ನೀರು ಹಾಕಿ ತೆಳ್ಳಗೆ ಮಾಡಿಕೊಂಡ್ರೆ ಅನ್ನ ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ. ಹಾಗಾಗಿ ಒಂಚೂರು ಮಸಾಲೆನ ಗಟ್ಟಿಗೆ ನಾನು ರುಬ್ಕೊಂಡಿದ್ದೆ, ಜಾಸ್ತಿ ನೀರೇನು ಹಾಕಿರಲಿಲ್ಲ. ಈಗ ಇದನ್ನು ತರಕಾರಿ ಒಟ್ಟಿಗೆ ಮಿಕ್ಸ್ ಮಾಡಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಬಾಡಿಸ್ಕೊಳ್ಳೋಣ ಎಣ್ಣೆಲಿ. ಅದು ಹಸಿ ಸ್ಮೆಲ್ ಹೋಗಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ ತರಕಾರಿ ಜೊತೆ ಮಸಾಲ. ಜಾಸ್ತಿ ಮಸಾಲೆ ಇಲ್ಲ, ಬರೀ ತೆಂಗಿನಕಾಯಿ, ಕೊತ್ತಂಬರಿ, ಕರಿಬೇವನ್ನ ಯೂಸ್ ಮಾಡಿ, ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿ ಮಾಡಿರೋ ಮಸಾಲ ಇದು. ಈಗ ಇದಕ್ಕೆ ಒಂದು ಲೋಟ ಅಕ್ಕಿನ ನಾನು ತೊಳೆದಿಟ್ಕೊಂಡಿದ್ದೆ, ಅದನ್ನು ನಾನು ಇದ್ರ ಜೊತೆ ಸೇರಿಸ್ಕೊತಿದ್ದೀನಿ. ಜಾಸ್ತಿ ಮಾಡಬಾರ್ದು, ಒನ್ ಟೈಮ್ಗೆ ಬೇಕಾದಷ್ಟು ನಾವು ಮಾಡ್ಕೊಬೇಕು, ವೇಸ್ಟ್ ಮಾಡೋದು ಬೇಡ. ಒನ್ ಟೈಮ್ಗೆ ಬೇಕಾದಷ್ಟು ನಾವು ಮಾಡ್ಕೊಬೋದು. ಮತ್ತು ಸಾಕು ಇಬ್ಬರಿಗೆ ಒಂದು ಲೋಟ ಅಂತ ನಾನು ಒಂದು ಲೋಟ ಹಾಕ್ಕೊಂಡಿದ್ದೀನಿ. ನೋಡಿ, ಮಿಕ್ಸ್ ಮಾಡ್ಕೊತಿದ್ದೀನಿ ಅಕ್ಕಿನ ಚೆನ್ನಾಗಿ ತರಕಾರಿ ಮಸಾಲೆ ಜೊತೆ. ಅಕ್ಕಿನ ಚೆನ್ನಾಗಿ ಒಂದೆರಡು ಸತಿ ತೊಳೆದು ಒಂದು ಲೋಟ ಅಕ್ಕಿನ ನಾನು ಈಗ ಹಾಕ್ಕೊಂಡಿರೋದು. ತರಕಾರಿ ಜೊತೆಲಿ ಮಿಕ್ಸ್ ಮಾಡೋಕ್ಕೆ ಬಿಟ್ಟಿದ್ದೀನಿ, ಮಿಕ್ಸ್ ಮಾಡ್ಕೊತಿದ್ದೀನಿ. ಅದು ಚೆನ್ನಾಗೇ ಮಿಕ್ಸ್ ಆಗ್ತಿದೆ ತರಕಾರಿ ಮತ್ತು ಮಸಾಲೆ ಜೊತೇಲಿ. ಅಷ್ಟೊಂದು ಮಸಾಲ ಅಂತಲೂ ಕಾಣಿಸ್ತಿಲ್ಲ ಅಲ್ಲಿ ನೋಡಿ, ಲೈಟಾಗೈತೆ. ಈಗ ಇದಕ್ಕೆ 2 ಲೋಟ ನೀರು ನಾನು ಹಾಕ್ಕೊತೀನಿ. ಒಂದು ಲೋಟ ಅಕ್ಕಿ ಹಾಕಿದ್ದೆ ನಾನು, 2 ಲೋಟ ಹಾಕ್ಕೊತೀನಿ. ಕೆಲವರು ಒಂದು ಲೋಟ ಅಕ್ಕಿಗೆ 3 ಲೋಟ ನೀರನ್ನು ಹಾಕ್ತಾರೆ, ನಿಮಗೆ ಬೇಕಂದರೆ ನೀವು ಹಾಕ್ಕೊಳ್ಳಿ. ನೋಡಿ, ಇಷ್ಟೇ ಸಿಂಪಲ್ಲಾಗೆ, ಜಾಸ್ತಿ ಮಸಾಲ ಇಲ್ಲ, ಜಾಸ್ತಿ ಎಣ್ಣೆ ಇಲ್ಲ, ಜಾಸ್ತಿ ಉಪ್ಪಿಲ್ಲ, ಎಲ್ಲ ಸಿಂಪಲಾಗಿ ಮಾಡ್ಕೊತಿದ್ದೀನಿ. 2ನೇ ಲೋಟದ ನೀರಿದು. ಇವಾಗ ನಾನು ಇದನ್ನು ಒಂದು 5 ನಿಮಿಷ ಕುದಿಯೋಕ್ಕೆ ಬಿಡ್ತೀನಿ. ಯಾಕಂದರೆ ಮಸಾಲ ತರಕಾರಿ ಎಲ್ಲ ಅಕ್ಕಿ ಎಲ್ಲ ಸೆಟ್ ಆಗಬೇಕು ಅಂತ ಒಂದು 5 ನಿಮಿಷ ಒಂದು ಕುದಿ ಬರೋವರೆಗೂ ನಾನು ಇದನ್ನು ಬಿಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೈತೆ. ಈಗ ಇದನ್ನು ಸ್ವಲ್ಪ ಕುದಿಸ್ಕೊಳ್ಳೋಣ, ಹಸಿ ವಾಸನೆ ಹೋಗೋ ತನಕ ಮತ್ತು ಮಸಾಲೆ ಎಲ್ಲ ಹಿಡಿಯೋ ತನಕ. ನೋಡಿ, ಒಂದು ಕುದಿ ಕುದ್ದಿದೆ ಚೆನ್ನಾಗೆ. ಅಕ್ಕಿ ಹಾಕ್ಕೊಂಡಿದ್ನಲ್ಲ, ಈಗ ಮುಚ್ತೀನಿ ಕುಕ್ಕರ್ ಕ್ಯಾಪ್ನ. ಇದನ್ನು 2 ವಿಸಿಲಷ್ಟು ಕೂಗಿಸ್ಕೊಂಡ್ರೆ ಸಾಕು. ಆಗಿದೆ. ಇವಾಗ ಹೇಗಾಗಿದೆ ಅಂತ ನೋಡೋಣ ಬನ್ನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇದೇ ಥರ ವಿಡಿಯೋ ನಾನು ಮಾಡಾಕಿದ್ದೀನಿ, ಹೋಗಿ ಅದನ್ನು ನೋಡಿ. ನೋಡಿ, ಹಿಂಗಾಗಿದೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಲೋಟ ಹಾಕಿದ್ದು, ಒಂದು ಸ್ವಲ್ಪ ಇಬ್ಬರು ಒಂದು ಟೈಮ್ ತಿಂಡಿ ಮಾಡ್ಬೋದು ಅಷ್ಟಾಗಿದೆ. ನಮ್ಮ ಮನೇಲಿ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇರೋದು, ಹಾಗಾಗಿ ಒನ್ ಟೈಮ್ಗೆ ಎಷ್ಟು ಬೇಕೋ ನಾನು ಅಷ್ಟೇ ಮಾಡ್ಕೊಂಡಿದ್ದೀನಿ. ಸಿಂಪಲಾಗೆ, ಜಾಸ್ತಿ ಮಸಾಲ ಇಲ್ಲ, ಜಾಸ್ತಿ ಆಯಿಲ್ ಇಲ್ಲ, ಯಾವುದು ಜಾಸ್ತಿ ಇಲ್ಲ, ಲೈಟಾಗೈತೆ ಎಲ್ಲ.
ನೀವು ಕೂಡ ಟ್ರೈ ಮಾಡಿ ನೋಡಿ. ಒನ್ ಟೈಮ್ಗೆ ಏನಿದೆ ಮನೇಲಿ ಅಷ್ಟನ್ನು ಮಾತ್ರ ಹಾಕ್ಕೊಂಡು ನಾನು ಈ ಪಲಾವ್ನ ಸಿಂಪಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಹೊಗೆ ಹೊಗೆ ಬರ್ತಾಯಿದೆ, ಬಿಸಿ ಬಿಸಿಯಾಗಿದೆ. ನೋಡಿ, ತರಕಾರಿನೂ ಹದವಾಗಿ ಬೆಂದಿದೆ, ಎಲ್ಲ ಮಿಕ್ಸ್ ಆಗಿದೆ ನೀಟಾಗಿ. ಈಗ ನಾನು ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊತಿದ್ದೀನಿ. ಬನ್ನಿ ಹಾಕೊಳ್ಳೋಣ, ಹೇಗಿದೆ ಅಂತ ನೋಡೋಣ. ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊತಿದ್ದೀನಿ. ನೋಡಿ, ಇಷ್ಟೇ ಬೆಳಗಿನ ಸಿಂಪಲ್ಲಾಗಿ ಏನು ತಿಂಡಿ ಮಾಡೋದು ಅಂತ ತಲೆ ಕೆಡಿಸ್ಕೊಳ್ಳೋರಿಗೆ ಏನಿದೆಯೋ ಅದನ್ನ ಇಟ್ಕೊಂಡು ಒಂದು ತಿಂಡಿ ಮಾಡೋದು ಇಷ್ಟೇ, ಇಷ್ಟೇ ಈಸಿ. ನೋಡಿ, ಈ ತಿಂಡಿ ಮುಗೀತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಮತ್ತೆ ಹೇಳ್ತಾ ಇದ್ದೀನಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಈ ರೆಸಿಪಿನ.